ಸೈಡ್ ಸರ್ಲಿ.
ಸಮಾಜವಾದಿ, ಸರ್ವಧರ್ಮ ಸಮಭಾವದ.
ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವುದರ ಉದ್ದೇಶ ಏನು ಅನ್ನೋದನ್ನ ಸ್ವಲ್ಪ ಗಮನಿಸೋದಾದ್ರೆ, ನಾವಲ್ಲಿ ಹಿಂದೆ ಬ್ಯಾನರ್ ಹಾಕಿದೀವಿ. ಆ ಬ್ಯಾನರ್ ನಲ್ಲಿ ನೀವು ನೋಡ್ತಾ ಇದ್ದೀರಿ ಈಗ ಅಲ್ಲಿ ಮಹಾಸಭೆಯ ರೂಪುರೇಷೆಗಳು ಅಂತ. ಅಲ್ಲಿ ನಿಮಗೆ ಕಾಣಿಸ್ಬೋದು. ಅಲ್ಲಿ ಒಂದೇದೇನಿದೆಪ್ಪ ಅಂತಂದ್ರೆ, ಮಕ್ಕಳ ಶೈಕ್ಷಣಿಕ ಪ್ರಗತಿಯ ಕುರಿತು ಪೋಷಕರೊಂದಿಗೆ ಚರ್ಚೆ. ಇದರ ಅರ್ಥ ಏನು ಅಂದ್ರೆ, ಈ ಮಕ್ಕಳ, ನಮ್ಮ ಮಕ್ಕಳು ಶಾಲೆಗೆ ಬರ್ತಾ ಇದ್ದಾರೆ. ಆ ಮಕ್ಕಳು ಪ್ರತಿದಿನ ಬರ್ತಾ ಇದ್ದಾರೆ, ಪ್ರತಿದಿನ ಓದ್ತಾರೆ, ಬರೀತಾರೆ. ಆದ್ರೆ ಅವ್ರ ಪ್ರಗತಿ ಹೇಗಿದೆ, ಅವ್ರು ಎಷ್ಟು ಮಟ್ಟಿಗೆ ಓದ್ತಾ ಇದ್ದಾರೆ, ಅವ್ರ ಕಲಿಕೆ ಎಷ್ಟು ಮಟ್ಟಿಗೆ ನಡೀತಾ ಇದೆ ಅನ್ನೋದನ್ನ ಇವತ್ತು ನಾವು ಚರ್ಚೆ ಮಾಡಬೇಕಾಗಿದೆ. ನಾವು ನೀವೆಲ್ಲ ಪಾಲಕರು ಹಾಗೂ ನಾವು ಶಿಕ್ಷಕರು, ಮಕ್ಕಳಿದ್ದಾರೆ, ಇಲ್ಲಿ ನಮ್ಮ ಎದುರಿಗೆ ಮಕ್ಕಳಿದ್ದಾರೆ. ಆ ಮಕ್ಕಳು ಎಷ್ಟರ ಮಟ್ಟಿಗೆ ಕಲಿತಾ ಇದ್ದಾರೆ, ಅವ್ರ ಕಲಿಕೆ ಎಷ್ಟು ಮಟ್ಟಿಗೆ ಆಗಿದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗಿದೆ ಇವತ್ತು. ಆಮೇಲೆ ಅದ್ರ ಜೊತೆಗೆ ಸಾಕಷ್ಟು ಮಕ್ಕಳು ಏನ್ ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ, ಶಾಲೆಗೆ ಬರ್ತಾ ಇರ್ತಾರೆ. ಆದ್ರೆ ಏನಾಗುತ್ತೆ, ನಮ್ಮಲ್ಲಿ ಬರುವಂತ ಹೆಚ್ಚಿನ ಮಕ್ಕಳ ಪಾಲಕರು ಮತ್ತು ಪೋಷಕರು ಅವರು ಕೂಲಿ ಕೆಲಸಗಾರರು ಮತ್ತು ಬಡವರು ಮತ್ತು ಕೃಷಿ ಕಾರ್ಮಿಕರಾಗಿರೋದ್ರಿಂದ ಅವ್ರೇನ್ ಮಾಡ್ತಾರೆ, ತಂದೆ ಮತ್ತು ತಾಯಿ ಒಬ್ರು ಕೂಡ ಏನ್ ಮಾಡ್ತಾರೆ, ಹೊಲಗಳಿಗೆ, ತಮ್ಮದೇ ಆದಂತಹ ಹೊಲಗಳಿಗೆ ಹೋಗ್ತಾ ಇರ್ತಾರೆ. ಮತ್ತೆ ಇನ್ನೊಂದು ಬೇರೆಯವ್ರ ಹೊಲಕ್ಕೆ ಅವ್ರ ಕೂಲಿ ಅಂತನಾದ್ರೂ ಹೋಗ್ತಿರ್ತಾರೆ. ಅವ್ರಿಗೆ ಏನಾಗಿರುತ್ತೆ ಅಂದ್ರೆ, ನಮ್ಮ ಶಾಲೆಗೆ ಬರುವಂತ ಹೆಚ್ಚಿನ ಮಕ್ಕಳ ಪಾಲಕರು ಅವರು ಕೂಲಿ ಕಾರ್ಮಿಕರಾಗಿರೋದ್ರಿಂದ ಅವರು ತಮ್ಮ ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿಯನ್ನ ವಹಿಸೋಕೆ ಆಗ್ತಿರೋದಿಲ್ಲ. ಏನೋ ಇಂಥ ಒಂದು ಸನ್ನಿವೇಶದ ದುರುಪಯೋಗವನ್ನ ನಮ್ಮ ಮಕ್ಕಳು ಪಡ್ಕೊಂಡು ಅವ್ರೇನ್
ಶೈಕ್ಷಣಿಕ ವರ್ಷದಲ್ಲಿ ಶಿಕ್ಷಕರ ಪೋಷಕರ ಮಹಾಸಭೆ, ಪೋಷಕರ ಮಹಾಸಭೆ. ಶಿಕ್ಷಕರ ಪೋಷಕರ ಮಹಾಸಭೆ ಕಾರ್ಯಕ್ರಮ ಜೊತೆಗೆ ಇಂದು 2026-27ನೇ ಸಾಲಿನ ಒಂದನೇ ತರಗತಿಗೆ ದಾಖಲಾತಿ ಮಾಡುವ ದಿನ ಇವತ್ತೇ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯನ್ನು ಅಲಂಕರಿಸಿರುವಂತಹ ನಮ್ಮ ಶಾಲೆಯ SDMC ಅಧ್ಯಕ್ಷರೇ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರವರೇ ಹಾಗೂ SDMCಯ ಉಪಾಧ್ಯಕ್ಷರೇ, ಊರಿನ ಗುರು ಹಿರಿಯರೇ ಹಾಗೂ SDMCಯ ಸರ್ವ ಸದಸ್ಯರೇ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ವಿದ್ಯಾರ್ಥಿಯ ಪಾಲಕರೇ, ಪೋಷಕರೇ, ವಿದ್ಯಾರ್ಥಿಯ ತಾಯಂದಿರೇ ಹಾಗೂ ವಿದ್ಯಾರ್ಥಿಯ ತಂದೆಯಂದಿರೇ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿಗಳೇ, ನನಗೆ ಇವತ್ತು ಹೇಳಬೇಕಾದಂತ ವಿಷಯ ಪೋಷಕರ ಕರ್ತವ್ಯಗಳು ಹಾಗೂ ಶಾಲೆಯಲ್ಲಿ ಸರ್ಕಾರದಿಂದ ದೊರೆಯುವಂತಹ ಸೌಲಭ್ಯಗಳು. ಸರ್ ಆಲ್ರೆಡಿ ಎಲ್ಲ ಮುಗಿಸ್ಬಿಟ್ಟು ಏನು ಉಳಿಸಿಲ್ಲ ಸರ್. ಯಾಕಂತಂದ್ರೆ ಎಲ್ಲ ತಮ್ಮ ಮುಂದೆ ಏನಪ್ಪಾ ಅಂದ್ರೆ ಚಿತ್ರಣವನ್ನೇ ಬಿಚ್ಚಿಟ್ಟಿದಾರ. ಆದ್ರೆ ನಾನು ಇಲ್ಲಿ ಕರ್ಸ್ಯಾರಪ್ಪ ಅಂದ್ರೆ ನಾನು ಮಾತಾಡ್ಲೇಬೇಕು, ಅನಿವಾರ್ಯ ಇದೆ, ತಾವು ಕೇಳೋದು ಅನಿವಾರ್ಯ ಸರ್. ಹಾಗಾದ್ರೆ ನಮ್ಮ ಸರ್ಕಾರ ಶಾಲೆಗೆ ಏನ್ ಕೊಟ್ಟಿದೆ, ಶಾಲಾ ಮಕ್ಕಳಿಗೆ ಏನ್ ಕೊಟ್ಟಿದೆ? ಇಂದು ಕೊಪ್ಪ ಎಲ್ಲೆಂದರಲ್ಲಿ ಹೆಸರುವಾಸಿಯಾಗಿದೆ. ಯಾಕಪ್ಪ ಅಂತಂದ್ರೆ ಕೊಪ್ಪದಲ್ಲಿದ್ದಂಥವ್ರು ಬೇರೆ ದೇಶದಲ್ಲಿದ್ದಾರೆ ಅಂತ ಹೇಳ್ತಾರೆ, ಬೇರೆ ರಾಜ್ಯದಲ್ಲಿದ್ದಾರೆ. ಜೊತೆಗೆ ಸಾಕಷ್ಟು ಇಂಜಿನಿಯರ್ಸ್ ಇದ್ದಾರೆ, ಸಾಕಷ್ಟು ಡಾಕ್ಟರ್ಸ್ ಇದ್ದಾರೆ ಹಾಗೂ ಇನ್ನೂ ಉನ್ನತ ಹುದ್ದೆಯಲ್ಲಿದ್ದಾರೆ. ಜೊತೆಗೆ ಪ್ರಗತಿಪರ ರೈತರು ಇದ್ದಾರೆ. ಸೊ ಇಷ್ಟೆಲ್ಲ ಸಾಧಕರನ್ನ ಕೊಟ್ಟಿದ್ದು ಯಾವ್ದಪ್ಪ ಅಂದ್ರೆ ನಮ್ಮ ಸರ್ಕಾರಿ ಶಾಲೆ. ಈ ಸರ್ಕಾರಿ ಶಾಲೆಯಿಂದಲೇ ಅವರು ಬೆಳೆದಂತವರು. ಈ ಶಾಲೆ ಇರದೇ ಇದ್ರೆ ಇಂದು ವಿದೇಶವನ್ನ ನೋಡ ಜಗತ್ತಿನಲ್ಲಿ ಕೊಪ್ಪವನ್ನ ಗುರುತಿಸ.